ॐ ऐं ह्रीं क्लीं श्रीमात्रे नमः। ॐ ऐं ह्रीं क्लीं श्रीमात्रे नमः।
ಸ್ನೇಹಿತರೆ, ಭೀಮನ ಅಮಾವಾಸ್ಯೆ ದಿನದಂದು ಎಲ್ಲೆಡೆ ಸಂಭ್ರಮ ಹಿನ್ನೆಲೆ ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ತಾಲೂಕಿನ ಸಾವಕನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಕ್ಷೇತ್ರ ಪಾಲಕ ಮುನೇಶ್ವರ ಸ್ವಾಮಿ ಮತ್ತು ಶ್ರೀ ಅಘೋರ ರಕ್ತಕಾಟೇರಮ್ಮ ದೇವಿ ಸಾನ್ನಿಧ್ಯಕ್ಕೆ ಹಲವು ಗ್ರಾಮಗಳಿಂದ ಹರಿದು ಬಂದ ಭಕ್ತ ಜನಸಾಗರ. ವರ್ಷಕ್ಕೊಮ್ಮೆ ಬರುವ ಭೀಮನ ಅಮಾವಾಸ್ಯೆ ಅಂಗವಾಗಿ ಪ್ರತಿ ಅಮಾವಾಸ್ಯೆಯ ರೀತಿಯಲ್ಲೇ ಭಕ್ತರಿಗೆ ತಾಯಿಯು ದರ್ಶನ ನೀಡಿದಳು. ಇನ್ನು ಬೆಳಿಗ್ಗೆಯಿಂದ ಸಂಜೆಯ ತನಕ ನೂರಾರು ಭಕ್ತರು ಸರತಿ ಸಾಲಿನಲ್ಲಿ ನಿಂತು ಮಾಟ, ಮಂತ್ರ, ದೃಷ್ಟಿದೋಷ, ವಾಮಾಚಾರಕ್ಕೆ ಒಳಗಾದವರು ಬಲಿಪೀಠದಲ್ಲಿ ಕುಳಿತು ಅಘೋರ ರಕ್ತಕಾಟೇರಮ್ಮ ದೇವಿಗೆ ಬಲಿ ಕೊಟ್ಟು ತಡೆ ಒಡೆದು ಭಕ್ತರ ಹಲವು ಕಷ್ಟಗಳಿಗೆ ಸೂಕ್ತ ಪರಿಹಾರವನ್ನು ಮಾಡಿದರು. ಭೂತ ಪ್ರೇತಗಳು ದೇವಿಯ ಶಕ್ತಿಯಿಂದ ದೇವಿಯ ಭಕ್ತರಿಂದ ದೂರ ಓಡಿದವು. ಸುಮಾರು ಮೂರ್ನಾಲ್ಕು ತಲೆಮಾರುಗಳ ಹಿಂದೆಯಿಂದಲೂ ಕ್ಷೇತ್ರಪಾಲಕ ಮುನೇಶ್ವರ ಸ್ವಾಮಿ, ಶ್ರೀ ಆದಿಶಕ್ತಿ ಭದ್ರಕಾಳಿ, ಶ್ರೀ ಸರ್ವಶಕ್ತಾತ್ಮಕ ಚೌಡೇಶ್ವರಿ ದೇವಿ ಹಾಗೂ ಅಘೋರ ರಕ್ತಕಾಟೇರಮ್ಮ ದೇವಿ ನೆಲೆಯಾಗಿ ಇಲ್ಲಿ ಇಲ್ಲಿ ಬರುವ ಭಕ್ತರಿಗೆ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾ ಇದ್ದು, ಹಲವಾರು ಗ್ರಾಮದ ದೇವಾಲಯಗಳಿಗೆ ಉತ್ಸವ ಮೂರ್ತಿಗಳು ಮತ್ತು ಹಲವು ದೇವಾಲಯಗಳಿಗೆ ಪ್ರಾಣ ಪ್ರತಿಷ್ಠೆಯೂ ಸಹ ಮಾಡುತ್ತಿದ್ದಾರೆ.
ಪ್ರತಿ ಅಮಾವಾಸ್ಯೆ ದಿನ ಇಲ್ಲಿ ಬಲಿಪೀಠದಲ್ಲಿ ತಡೆಯು ಒಡೆಯುತ್ತಾರೆ. ಮಕ್ಕಳಿನ ಯಾವುದೇ ಆರೋಗ್ಯ ಸಮಸ್ಯೆ ಇದ್ದರೂ ಇಲ್ಲಿ ಶೀಘ್ರ ಪರಿಹಾರ ಸಿಗುತ್ತದೆ. ಎಷ್ಟೋ ಕುಟುಂಬಗಳು ತಮ್ಮ ಮನೆಯ ಹಲವು ಸಮಸ್ಯೆಗಳಿಗೆ ಇಲ್ಲಿ ಬಂದು ಪರಿಹಾರ ಕಂಡುಕೊಂಡಿದ್ದಾರೆ. ತಮ್ಮ ಹರಕೆ ತೀರಿಸಲು ಪ್ರತಿನಿತ್ಯ ಜನರು ಇಲ್ಲಿಗೆ ಬರುತ್ತಾರೆ. ಇಲ್ಲಿ ಬರುವ ಭಕ್ತರಿಗೆ ಮಾತ್ರವಲ್ಲದೆ ಬೇರೆ ದೇವಾಲಯಗಳಿಗೂ ಕೂಡ ಇಲ್ಲಿ ಕಲ್ಲಿನ ವಿಗ್ರಹಗಳು, ಪಂಚಲೋಹದ ವಿಗ್ರಹಗಳು, ಬಣ್ಣದ ದೇವರುಗಳು, ಉತ್ಸವ ಮೂರ್ತಿಗಳು ಪ್ರತಿಷ್ಠಾಪನೆ ಮತ್ತು ಚಕ್ರಸ್ಥಾಪನೆ ಮಾಡಿಕೊಡುತ್ತಾರೆ. ಇಲ್ಲಿ ಯಾವುದೇ ಪರಿಹಾರಕ್ಕೂ ಹಣ ತೆಗೆದುಕೊಳ್ಳುವುದಿಲ್ಲ. ಉಚಿತವಾಗಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸುತ್ತಾರೆ.
ॐ ऐं ह्रीं क्लीं श्रीमात्रे नमः। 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 उजीना महाकाली महाकालेश्वरेश्वरी रुद्रातिरस्थिता माता वाञ्छितार्थ प्रदायिनी। ॐ ऐं ह्रीं क्लीं महाकाल्यै नमः, महाकाल्यै नमः। ॐ ऐं ह्रीं क्लीं महाकाल्यै नमः, महाकाल्यै नमः।
ವಿಖ್ಯಾತ ಧರ್ಮರಕ್ಷಣಾ ತತ್ಪರ. ಓಂ ಐಂ ಹ್ರೀಂ ಕ್ಲೀಂ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣುವ ಬೆಲ್ ಬಟನ್ ಕ್ಲಿಕ್ ಮಾಡಿ.